ಹಲೋ, ಸಲಾಂ, ನಮಸ್ತೆ. Vakeel Saab ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾವು ಎಚ್ ಮೊಹಮ್ಮದ್ ಇಮ್ರಾನ್, ಅಂದರೆ H M I advocate, Chitradurga. ಸ್ನೇಹಿತರೆ, ಇವತ್ತಿನ ಪ್ರಶ್ನೆ: ವಕೀಲರು ತಮ್ಮ ವೃತ್ತಿಯನ್ನು ಮನೆಯಿಂದಲೇ ನಿರ್ವಹಿಸಬಹುದಾ ಅಥವಾ ಅವರು ಕಚೇರಿಯನ್ನು ಹೊಂದುವುದು ಕಡ್ಡಾಯವೇ? ಸ್ನೇಹಿತರೆ, ಶಶಿಧರ್ ಪೀಟರ್ ಮತ್ತು ಕರುಣಾಕರ್ ಎ ಆರ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಸ್ ಸಿ ಸಾವಿರದ ಏಳ್ನೂರು ಎಂಬ ಪ್ರಕರಣದಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ವಕೀಲರ ವೃತ್ತಿ ಅಥವಾ ಕಚೇರಿ ಅಥವಾ ಸಂಸ್ಥೆಯು ಅದೊಂದು ಔದ್ಯೋಗಿಕ ಅಂಗಡಿಯಲ್ಲ ಎಂದು ತಿಳಿಸಿದೆ. ಶಿವನಾರಾಯಣ ವರ್ಸಸ್ ಮಧ್ಯಪ್ರದೇಶ ವಿದ್ಯುತ್ ಮಂಡಳಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಪ್ರಕರಣದಲ್ಲಿ ಮಧ್ಯಪ್ರದೇಶದ ಮಾನ್ಯ ಉಚ್ಚ ನ್ಯಾಯಾಲಯವು ಯಾವುದೇ ವಕೀಲರ ಕಚೇರಿಯನ್ನು ವಾಣಿಜ್ಯ ಆಧಾರದ ಮೇಲೆ ಕರೆಂಟ್ ಬಿಲ್ ಪಾವತಿಸುವಂತೆ ಒತ್ತಾಯಿಸುವುದು ಸ್ವಇಚ್ಛೆಯ ನಿರ್ಣಯ ಎಂದು ತಿಳಿಸಿದೆ. ಹಾಗೆ ಸ್ನೇಹಿತರೆ, ದಿಲ್ಲಿ ಪ್ರದೇಶ ನಾಗರಿಕ ಪರಿಷತ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಎರಡ್ ಸಾವಿರದ ಆರರ ಪ್ರಕರಣದಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಯಾವುದೇ ಇಂಜಿನಿಯರ್, ಚಾರ್ಟೆಡ್ ಅಕೌಂಟೆಂಟ್, ವಕೀಲರು ಅಥವಾ ಡಾಕ್ಟರ್ಗಳು ತಮ್ಮ ಮನೆಯ ಐವತ್ತು ಶೇಕಡ ಸ್ಥಳವನ್ನು ಮೀರದಂತೆ ಅವರು ತಮ್ಮ ವೃತ್ತಿಯನ್ನು ನಿರ್ವಹಿಸಬೇಕಾಗಿರ್ತದೆ. ಸ್ನೇಹಿತರೆ, ವಕೀಲಿಕೆ ವೃತ್ತಿ ಎಂಬುದು ಅದೊಂದು ಉದ್ಯೋಗವಲ್ಲ, ಬದಲಿಗೆ ಅದೊಂದು ಸೇವೆಯಾಗಿರುತ್ತದೆ. Advocacy is not a job, it's a profession as well as a service to the society. ಹಾಗಾಗಿ ಸ್ನೇಹಿತರೆ, ವಕೀಲರು ತಮ್ಮ ಮನೆಯಿಂದಾಗಲಿ ಅಥವಾ ಕಚೇರಿಯಿಂದಾಗಲಿ ಸೇವೆಯನ್ನು ನಿರ್ವಹಿಸಲು ಯಾವುದೇ ರೀತಿಯ ತಂಟೆ ತಕರಾರುಗಳು ಇರುವುದಿಲ್ಲ. ಸ್ನೇಹಿತರೆ, ಕಾನೂನು ಹಾಗೂ ಇತರೆ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಶೇರ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಮ್ಮ ಅನಿಸಿಕೆಗಳನ್ನು ಈ ವಿಡಿಯೋದಲ್ಲಿ ಕಮೆಂಟ್ನ ಮೂಲಕ ತಿಳಿಸಿ.
Down the barrel, waiting for the final gates to open to a new tomorrow. Moving.